ನಮಸ್ಕಾರ ಸ್ನೇಹಿತರೆ, welcome to the class. ಸ್ನೇಹಿತರೆ, ಯಾರೆಲ್ಲ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. I think clear ಇದೆ ಅನ್ಕೊಂತೀನಿ. Sorry for that three days, ಸ್ವಲ್ಪ ಏನಪ್ಪ ಅಂದ್ರೆ ಇಂಟರ್ನೆಟ್ ಕನೆಕ್ಷನ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು, ಹಾಗಾಗಿ ಸೊ ಈ ತೆಗೆದುಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತು ಕೂಡ ಸ್ವಲ್ಪ ಪ್ರಾಬ್ಲಮೇ ಕೂಡ ಫೇಸ್ ಮಾಡ್ತಾ ಇದ್ದೀವಿ, ಇಂಟರ್ನೆಟ್ ಪ್ರಾಬ್ಲಮ್. ಸೊ ಇರಲಿ. ಸೊ ಇವತ್ತಿನ ಈ ಒಂದು ತರಗತಿನ ಶುರು ಮಾಡೋಣ. ಹಾಗಿದ್ರೆ I think ಎಲ್ರಿಗೂ ಕ್ಲಿಯರ್ ಇದೆ ಅಂತ ಅನ್ಕೋಣ. ಎಸ್ ಸ್ನೇಹಿತರೆ, ಇವತ್ತಿನ ಈ ಒಂದು ಭಾಗದ ಪ್ರಮುಖ ಏನು ಪ್ರಶ್ನೆಗಳಿದಾವ ಅವುಗಳನ್ನು ನೋಡೋಣ ಬನ್ನಿ. ಕೆ ಎಸ್ ಹೊಸ ಬ್ಯಾಚಸ್ಗಳು ಆರಂಭವಾಗ್ತಾ ಇದ್ದಾವೆ. ಟಾರ್ಗೆಟ್ PSI ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇರುವಂಥದ್ದು. PSI ಬ್ಯಾಚಲ್ಲಿ ನಾನು ಜಿ ಕೆ ಹೇಳ್ತಿದ್ದೀನಿ. ಇದೇ ಹನ್ನೊಂದನೇ ತಾರೀಕಿಂದ ಹೊಸ ಒಂದು ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗ್ತಿದೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ. ಓಕೆ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಹೊಸ ಬ್ಯಾಚ್ ಕೋರ್ಸನ್ನು ನಾನು ಆರಂಭ ಮಾಡ್ತಿದ್ದೀನಿ. ಇದರಲ್ಲಿ ನೀವು ಕೂಡ ಏನಪ್ಪ ಅಂದ್ರೆ ಜಾಯಿನ್ ಆಗಬಹುದು. ಏಳು ಗಂಟೆಗೆ ತರಗತಿ ಇರ್ತದೆ ಪ್ರತಿ ದಿವಸ ಏಳು ಗಂಟೆಗೆ. ಎಸ್ ಡಿ ಎಫ್ ಡಿಗೋಸ್ಕರ ಸಂಪೂರ್ಣವಾಗಿ ಪ್ರಮುಖವಾಗಿ ಸೊ ಇಲ್ಲಿ ಕನ್ನಡ ವ್ಯಾಕರಣ ನೋಡ್ತೀವಿ. ಕನ್ನಡ ವ್ಯಾಕರಣ ಆಗಿರಬಹುದು, ಆಮೇಲೆ ಸಾಹಿತ್ಯ ಆಗಿರಬಹುದು, ಜೊತೆಗೆ ಭಾಷಾಭ್ಯಾಸ, ಇವೆಲ್ಲದರ ಬಗ್ಗೆ ಏನಪ್ಪ ಅಂದ್ರೆ ತಿಳಿತೀವಿ ಅನ್ನುವಂಥದ್ದು. ಪ್ರಮುಖವಾಗಿ ನಿಮ್ಗೆ ಎಫ್ ಡಿ ಎಗೆ ಅಷ್ಟು ಏನಪ್ಪ ಅಂದ್ರೆ F D A twenty fourth ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ಎಸ್ ಡಿ ಎಗೆ ಸಂಪೂರ್ಣವಾಗಿ ಇದರ ಲಾಭವನ್ನು ನೀವು ಪಡ್ಕೊಂತೀರಿ. ಕೀರ್ತಿಯವರು ಏಳು ಮೂವತ್ತರದ್ದು ಎಂಟು ಮೂವತ್ತಕ್ಕೆ ಏನು ಶಿಫ್ಟ್ ಆಗಿಲ್ಲ, ನಾನು ಏಳು ಮೂವತ್ತಕ್ಕೆ ತೆಗೆ ತರಗತಿ ತೆಗೆದುಕೊಂಡಿಲ್ಲ, ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ಓಕೆ, ಇನ್ನು ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ರಾತ್ರಿ ಎಂಟಕ್ಕಿರುತ್ತೆ, ಇದರ ಉಪಯೋಗನ ಕೂಡ ಪಡ್ಕೋಬಹುದು. ಇನ್ನು ಪ್ರಶ್ನೆಗಳನ್ನು ನಾವೀಗ ನೋಡ್ತಾ ಸಾಗೋಣ. ಪ್ರಶ್ನೆಗಳನ್ನು ನೋಡೋಣ ಸ್ನೇಹಿತರೆ. ಮೊದಲೇ ಪ್ರಶ್ನೆ ಗಮನಿಸ್ರಿ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅರಾವಳಿ ಬೆಟ್ಟವನ್ನು ಮೇವಾತ್ ಬೆಟ್ಟ ಅಂತ ಕರೀತಾರೆ?
ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅರಾವಳಿ ಬೆಟ್ಟವನ್ನು ಮೇವಾತ್ ಬೆಟ್ಟ ಅಂತ ಕರೀತಾರೆ? ನಿಮ್ಮ ಆಯ್ಕೆ ಯಾವುದು? Option A Madhya Pradesh, B Gujarat, C Delhi, D Haryana ಅಂತ ಇದೆ. ಸೊ ನಿಮ್ಮ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ? ನಮಸ್ಕಾರ ಅನುರಾಧ ಅವರೇ, ನಮಸ್ಕಾರ, welcome to the class. Keerthi ಅವರೇ, ಅಶ್ವಿನಿ ಅವರೇ, ಲಿಂಗಮ್ ಅವರೇ, ಎಲ್ರಿಗೂ ನಮಸ್ಕಾರ. ಮತ್ತೆ ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ಕೂಡ ತರಗತಿಗೆ ಸುಸ್ವಾಗತ. ಸೊ ಅರಾವಳಿ ಬೆಟ್ಟವನ್ನ ಮೇವಾತ್ ಬೆಟ್ಟ ಅಂತ ಕರೀತಾರೆ. ಎಲ್ಲಿ ಅಂತಂದ್ರೆ ಗುಜರಾತ್ನಲ್ಲಿ ಸ್ನೇಹಿತರೆ. ಗುಜರಾತ್ನಲ್ಲಿ ಅರಾವಳಿ ಬೆಟ್ಟಗಳನ್ನ ಮೇವಾತ್ ಬೆಟ್ಟಗಳು ಅಂತ ಕೂಡ ಕರಿತೀವಿ. ಆಪ್ಷನ್ ಬಿ ಸರಿ ಉತ್ತರವಾಗಿತ್ತು. ಕೆಲವರು ಡಿ ಕೊಡ್ತಾ ಇದ್ರಿ, ಹರಿಯಾಣ ಅಲ್ಲ, ಗುಜರಾತ್ನಲ್ಲಿ. ಇನ್ನು ನೆಕ್ಸ್ಟ್ ನೋಡ್ರಿ, ಗುರು ಶಿಖರವು ಗುರು ಶಿಖರವು ಕಂಡು ಬರುವುದು ಎಲ್ಲಿ ಅನ್ನುವಂಥದ್ದು. ಸೊ ನಿಮ್ಮ ಆಯ್ಕೆಗಳು option A Gujarat, B Haryana, C Madhya Pradesh, ಇನ್ನು ಡಿ ರಾಜಸ್ಥಾನ ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದು? ಗುರುಶಿಖರ ಪ್ರಮುಖವಾಗಿ ಕಂಡುಬರುವುದು ಎಲ್ಲಿ ಅನ್ನೋದನ್ನು ನೀವಿಲ್ಲಿ ಗುರುತಿಸಬೇಕು. ನಿಮ್ಮ ಆಯ್ಕೆ ಯಾವುದು? ಗುಜರಾತ್, ಹರಿಯಾಣ, ಮಧ್ಯಪ್ರದೇಶ್ ಮತ್ತು ರಾಜಸ್ಥಾನ ಅಂತ ಇದೆ. ಸೊ ಸರಿಯಾದ ಆಯ್ಕೆ ಏನು ಹಾಗಿದ್ರೆ ಇಲ್ಲಿ? ಸೊ ಇಲ್ಲಿ ಗುರುಶಿಖರ ಅಂತ ಬಂದಾಗ ಪ್ರಮುಖವಾಗಿ ನಾವು ರಾಜಸ್ಥಾನ ಅಂತ ಕರಿತೀವಿ, ಹೌದಾ? ಗುರುಶಿಖರ ಏನದ ರಾಜಸ್ಥಾನದ ಅರ್ಬುದ ಎನ್ನುವಂತಹ ಪರ್ವತ ಶ್ರೇಣಿಯಲ್ಲಿ ಕಂಡುಬರ್ತದೆ. ರಾಜಸ್ಥಾನದ ಅರ್ಬುದ ಎನ್ನುವಂತಹ ಪರ್ವತ ಶ್ರೇಣಿಯಲ್ಲಿ ಕಂಡುಬರ್ತದೆ. ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಏನಪ್ಪಾ ಅಂದ್ರೆ ಮೌಂಟ್ ಅಬುನಲ್ಲಿರುವಂತಹ ಗುರು ಶಿಖರ ಅಂತ ಹೇಳ್ತೀವಿ. ಅರಾವಳಿ ಬೆಟ್ಟಗಳಲ್ಲಿರುವಂತಹ ಎತ್ತರವಾದ ಶಿಖರ ಮೌಂಟ್ ಅಬುನಲ್ಲಿರುವಂತಹ ಗುರು ಶಿಖರ ಅಂತ ಕರಿತೀವಿ. ಸೊ ಹಂಗಾಗಿ ಡಿ ರಾಜಸ್ಥಾನ ಸರಿಯಾದ ಉತ್ತರವಾಗಿತ್ತು. ಎಸ್ ಕೀರ್ತಿ ಕುಮಾರ್ ಅದು ಕೂಡ ಕರೆಕ್ಟ್. ಇನ್ನು ನೆಕ್ಸ್ಟ್ ನೋಡ್ರಿ, ದಕ್ಷಿಣ ಭಾರತದಲ್ಲಿಯೇ ಅತಿ ಎತ್ತರವಾದಂತಹ ಶಿಖರ ಯಾವುದಿಲ್ಲಿ? ದಕ್ಷಿಣ ಭಾರತದಲ್ಲಿಯೇ ಅತಿ ಎತ್ತರವಾದಂತಹ ಒಂದು ಶಿಖರ ಯಾವುದು ಅನ್ನೋದನ್ನ ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ಯಾವುದು? ಪಳನಿ ಬೆಟ್ಟಗಳು, ಅನೆಮುಡಿ, ಅರಾವಳಿ ಬೆಟ್ಟಗಳು, ನೀಲಗಿರಿ ಬೆಟ್ಟಗಳು ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವ್ದು ಹಾಗಿದ್ರೆ ಇಲ್ಲಿ? ಸರಿಯಾದ ಆಯ್ಕೆ ಏನಾಗಿರ್ತದೆ? ದಕ್ಷಿಣ ಭಾರತದಲ್ಲಿ ಅತಿ ಎತ್ತರವಾದ ಶಿಖರ ಯಾವುದು ಅಂತ ಕೇಳಲಾಗ್ತಾ ಇದೆ. ಸೊ ಮೂರನೇ ಪ್ರಶ್ನೆಗೆ ನಿಮ್ಮ ಉತ್ತರ ಯಾವುದು? ಸೊ ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಅನೆಮುಡಿ ಅಂತ ಕರಿತೀವಿ. ಬಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ, ಅನೆಮುಡಿ ಅನ್ನುವಂಥದ್ದು. ಇದು ದಕ್ಷಿಣ ಭಾರತದಲ್ಲೇ ಅತ್ಯಂತ ಎತ್ತರವಾದ ಶಿಖರ ಅಂತ ನಾವು ಕರಿತೀವಿ ಮತ್ತು ಪಶ್ಚಿಮ ಘಟ್ಟಗಳಲ್ಲೇ ಅತ್ಯಂತ ಎತ್ತರವಾದ ಶಿಖರ ಅಂತ ಕೂಡ ಕರಿತೀವಿ. ಕೇರಳ ರಾಜ್ಯದಲ್ಲಿ ಕಂಡುಬರ್ತದೆ. ಅನೆಮುಡಿ ಸರಿಯಾದ ಉತ್ತರವಾಗಿತ್ತು. ಸೊ ನೆನ್ಪಿಟ್ಕೊಳ್ಳಿ. ಸೊ ಇದು ಅತಿ ಎತ್ತರವಾದಂತಹ ದಕ್ಷಿಣ ಭಾರತದಲ್ಲಿ ಅತಿ ಎತ್ತರವಾದ ಶಿಖರ ಅಂತ ಕರೆಯಲಾಗ್ತದೆ. ಇನ್ನು ನೆಕ್ಸ್ಟ್, ಪ್ರಸ್ತುತ ಈ ಕೆಳಗಿನ ಯಾವ ಪ್ರದೇಶವು ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶವಾಗಿದೆ?
ಪ್ರಸ್ತುತ ಈ ಕೆಳಗಿನ ಯಾವ ಪ್ರದೇಶ ಅತಿ ಹೆಚ್ಚು ಮಳೆ ಪಡೆಯುವಂತಹ ಪ್ರದೇಶ ಅನ್ನೋದನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆ ಯಾವುದಿಲ್ಲಿ? ತೀರ್ಥಹಳ್ಳಿ, ಆಗುಂಬೆ, ಹುಲಿಕಲ್ ಮತ್ತು ಚಿರಾಪುಂಜಿ ಅಂತ ಇದೆ. ತೀರ್ಥಹಳ್ಳಿ, ಆಗುಂಬೆ, ಹುಲಿಕಲ್ ಮತ್ತು ಚಿರಾಪುಂಜಿ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಯಾವುದು? ನಮ್ಮ ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಪ್ರದೇಶ ಅತಿ ಹೆಚ್ಚು ಮಳೆ ಪಡೆಯುವಂತಹ ಪ್ರದೇಶ? ಓಕೆ, ಸೊ ನಮ್ಮ ಕರ್ನಾಟಕದಲ್ಲಿ ಅಂತ ನೋಡಿದಾಗ ಮುಂಚೆ ಏನಾಗಿತ್ತು? ಆಗುಂಬೆ. ಕರ್ನಾಟಕದಲ್ಲಿ ನೋಡಿದಾಗ ಮುಂಚೆ ಏನಪ್ಪಾ ಅಂದ್ರೆ ಆಗುಂಬೆ ಆಗಿತ್ತು. ಪ್ರಸ್ತುತವಾಗಿ ಏನಂದ್ರೆ ಹುಲಿಕಲ್ ಅತಿ ಹೆಚ್ಚು ಮಳೆಯನ್ನ ಪಡಿತಾ ಇದೆ ಅಂತ ಹೇಳಲಾಗ್ತಾ ಇದೆ. ಹುಲಿಕಲ್ ಎಲ್ಲಿದು ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ಹುಲಿಕಲ್ ಎನ್ನುವಂಥದ್ದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವಂತಹ ಒಂದು ಸ್ಥಳ ಸ್ನೇಹಿತರೆ ನಮ್ಮ ರಾಜ್ಯದಲ್ಲಿ. ಆದ್ರೆ ಇತ್ತೀಚಿನ ಒಂದು ವರದಿ ಪ್ರಕಾರ ಮತ್ತೆ ಆಗುಂಬೆ ಏನಪ್ಪಾ ಅಂದ್ರೆ ತನ್ನ ಮೊದಲಿನ ಸ್ಥಿತಿಗೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ನೋಡಿದ ನೋಡಿದಾಗ ಮೌಸಿನ್ ರಾಮ್ ಹೇಳ್ತೇವೆ, ಹೌದಾ? ಮೌಸಿನ್ ರಾಮ್ ಅತಿ ಹೆಚ್ಚು ಮಳೆ ಪಡೆಯುವಂತಹ ಪ್ರದೇಶ ಅಂತ ಹೇಳ್ತೀವಿ. ಮೇಘಾಲಯದಲ್ಲಿ ಕಂಡುಬರುವಂತಹ ಮೌಸಿನ್ ರಾಮ್ ಆಗಿರ್ತದೆ ಭಾರತದಲ್ಲಿ. ಹಾ, ಹುಲಿಕಲ್ ಫಸ್ಟು. ಸೊ ಮತ್ತೆ ಏನಾಗ್ತದೆ ಇತ್ತೀಚೆಗೆ ಆಗುಂಬೆ ಮತ್ತೆ ತನ್ನ ಮಸ್ ಸ್ಥಿತಿಗೆ ಮರಳುತ್ತಾ ಇದೆ, ಅತಿ ಹೆಚ್ಚು ಮಳೆಯನ್ನು ಪಡಿತಾ ಇದೆ ಅಂತಲೂ ಕೂಡ ಇತ್ತೀಚಿನ ಸಮೀಕ್ಷೆ ಹೇಳ್ತಾ ಇದ್ದಾವೆ. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ರಾಜ್ಯದಲ್ಲಿ ಪಶ್ಚಿಮ ಘಟ್ಟಗಳನ್ನ ಸಾಹ್ಯಾಂ ಪರ್ವತಂ ಅಂತ ಕೂಡ ಕರೀತಾರೆ? ಈ ಕೆಳಗಿನ ಯಾವ ರಾಜ್ಯದಲ್ಲಿ ಪಶ್ಚಿಮ ಘಟ್ಟಗಳನ್ನು ಸಾಹ್ಯಾಂ ಪರ್ವತಂ ಅಂತ ಕರೀತಾರೆ? ನಿಮ್ಮ ಆಯ್ಕೆ ಯಾವುದಿಲ್ಲಿ? So option A Tamil Nadu, B Kerala, C Maharashtra, ಇನ್ನು ಡಿ ಗುಜರಾತ್ ಅಂತ ಇದೆ. ನಿಮ್ಮ ಉತ್ತರ ಏನಾಗಿರ್ತದ ಸ್ನೇಹಿತರೆ? ನಮಗೆ ನಿಮಗೆ ಸೊ ಒಂದಿಷ್ಟು ನಿಮಿಷಗಳ ಸಾರಿ ಒಂದು ಸೆಕೆಂಡ್ಸ್ ವ್ಯತ್ಯಾಸ ಇದೆ. ಸೊ ಹಾಗಾಗಿ ನಾನು ಆನ್ಸರ್ಗಳನ್ನು ಹೇಳ್ತಾ ಹೋಗ್ತಾ ಇರ್ತೀನಿ. ಸೊ ನೀವು ನಿಮ್ಮ ಉತ್ತರಗಳನ್ನು ಕೆಂ ಪರ್ವತ ಅಂತ ಪಶ್ಚಿಮ ಘಟ್ಟಗಳನ್ನು ಯಾವ ರಾಜ್ಯದಲ್ಲಿ ಕರೀತಾರೆ ಅಂತ ಕೇಳಲಾಗ್ತಾ ಇತ್ತು. ಸೊ ಮತ್ತೆ ಸರಿಯಾದ ಉತ್ತರ ಏನು ಅಂತಂದ್ರೆ ಮಹಾರಾಷ್ಟ್ರ ಅಂತ ಹೇಳ್ತೇವೆ, ಹೌದಾ? ಮಹಾರಾಷ್ಟ್ರದಲ್ಲಿ ಸಹ್ಯಾದ್ರಿ ಅಂತ ಕರೀತಾರೆ. ಆಕ್ಚುಲಿ ಮಹಾರಾಷ್ಟ್ರ ಅಂತ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಸಹ್ಯಾದ್ರಿ ಅಂತ ಕರೀತಾರೆ. ಕೇರಳದಲ್ಲಿ ಕೇರಳದಲ್ಲಿ ಸಾಹ್ಯಾಂ ಪರ್ವತ ಅಂತ ಕರೆದ್ರೆ, ತಮಿಳುನಾಡಲ್ಲಿ ನೀಲಗಿರಿ ಬೆಟ್ಟ ಅಂತ ಕರೀತಾರೆ. ಓಕೆ, ಸೊ ಕೇರಳ ಸರಿಯಾದ ಉತ್ತರವಾಗಿತ್ತು. ಕೇರಳದಲ್ಲಿ ಸಾಹ್ಯಾಂ ಪರ್ವತ ಅಂತ ಹೇಳ್ತಾರೆ, ಸಾಹ್ಯಾಂ ಪರ್ವತ, ಸಾಹ್ಯಾ ಪರ್ವತಂ ಅಂತ ಹೇಳ್ತಾರೆ. ತಮಿಳುನಾಡಲ್ಲಿ ನೀಲಗಿರಿ ಅಂತ ಹೇಳ್ತಾರೆ, ನೀಲಗಿರಿ ಬೆಟ್ಟಗಳು, ನೀಲಗಿರಿ ಬೆಟ್ಟಗಳು ಅಂತ ಕರೀತಾರೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಏನು ಕರೀತಾರೆ? ಸಹ್ಯಾದ್ರಿ ಅಂತ ಹೇಳ್ತಾರೆ. ಸಹ್ಯಾದ್ರಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಸಹ್ಯಾದ್ರಿ ಅಂತ ಕರೀತಾರೆ. ಓಕೆ, ಸೊ ಗುಜರಾತ್ ಅಲ್ಲ, ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರವಾಗಿತ್ತು ಇಲ್ಲಿ. ಇನ್ನು ಈ ಪ್ರಶ್ನೆ ಗಮನಿಸ್ರಿ.
ಸೊ ಇಲ್ಲಿ ಯಾವ ನದಿ ಪಶ್ಚಿಮ ಘಟ್ಟಗಳಲ್ಲಿ ಉಗಮವಾಗ್ತದೆ? ಕೀರ್ತಿಕುಮಾರ್ ಅವರು ಯಾವ ಯಾವ್ದು ಕ್ಲಿಕ್ ಮಾಡಬೇಕು ಅಂತ ಹೇಳ್ತಿದ್ರಿ? ಸೊ ಆಲ್ಮೋಸ್ಟ್ ಕೇಳಿದ್ರಿ, ಅಲ್ಲಿ ಹುಲಿಕಲ್ಲು ಮತ್ತು ಆಗುಂಬೆ ಎರಡೂ ಕೂಡ ಕೊಡಲ್ಲ. ಸಪೋಸ್ ಕೊಟ್ಟ ಅಂತಂದ್ರೆ ಸೊ ಪ್ರಸ್ತುತ ಸೊ ಅನ್ನು ಇನ್ನೂ ಕೂಡ ಅದನ್ನು ಸಂಪೂರ್ಣವಾಗಿ ಡಿಕ್ಲೇರ್ ಮಾಡಿಲ್ಲ. ಓಕೆ, ಇನ್ನು ಇಲ್ಲಿ ನೋಡ್ರಿ, ಪಶ್ಚಿಮ ಘಟ್ಟಗಳಲ್ಲಿ ಈ ಕೆಳಗಿನ ಯಾವ ನದಿ ಅಥವಾ ನದಿಗಳು ಉಗಮವಾಗ್ತವೆ ಅಂತ ಕೇಳಲಾಗ್ತಾ ಇದೆ. ಸೊ ಕೃಷ್ಣ ಇದೆ, ಕಾವೇರಿ ಇದೆ, ಶರಾವತಿ ಇದೆ, ಪೆರಿಯಾರ್ ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಪಶ್ಚಿಮ ಘಟ್ಟಗಳಲ್ಲಿ ಉಗಮವಾಗ್ತವೆ ಅಂತ ಕೇಳಲಾಗ್ತಾ ಇರುವಂಥದ್ದು. ಸೊ ಇಲ್ಲಿ ಕೃಷ್ಣ, ಕಾವೇರಿ, ಶರಾವತಿ ಮತ್ತು ಪೆರಿಯಾರ್ ಈ ನಾಲ್ಕು ಕೂಡ ಏನಪ್ಪಾ ಅಂದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಉಗ ಉಗಮಗೊಳ್ತವೆ ಅನ್ನೋದನ್ನ ನೋಡ್ತೀವಿ. ಪಶ್ಚಿಮ ಘಟ್ಟಗಳು ಪಳನಿ, ಅಣ್ಣಾಮಲೈ, ಕಾರ್ಡಮಮ್ ಬೆಟ್ಟಗಳು ಇಲ್ಲಿ ಕಂಡು ಬರ್ತವೆ ನೋಡ್ತೀವಿ. ಪವನ ಶಕ್ತಿಗೂ ಇದು ಬಹಳ ಸೂಕ್ತವಾಗಿರುವಂಥದ್ದು ಅಂತ ಹೇಳ್ತೀವಿ. ಈ ನದಿಗಳು ಇಲ್ಲೇ ಹುಟ್ಟುತ್ತವೆ. ಇನ್ನ ಇದನ್ನ ಗಮನಿಸ್ರಿ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ನೀವು ಕಂಡು ಹಿಡಿಬೇಕು ಅಂತ ನೀಡಲಾಗ್ತಾ ಇದೆ. ಹೇಳಿಕೆ ಒಂದು ಸ್ನೇಹಿತರೆ, ಪಶ್ಚಿಮ ಘಟ್ಟದ ಘಟ್ಟದಲ್ಲಿ ಅತಿ ಎತ್ತರವಾದ ಶಿಖರ ಅಣ್ಣಾಮಲೈ ಶ್ರೇಣಿಯಲ್ಲಿ ಬರುವಂತಹ ಅನೈಮುಡಿ ಆಗಿದೆ. ಹೌದಾ? ಪಶ್ಚಿಮ ಘಟ್ಟದಲ್ಲಿ ಅತಿ ಎತ್ತರವಾದ ಶಿಖರ ಅಂತಂದ್ರೆ ಅಣ್ಣಾಮಲೈ ಶ್ರೇಣಿಯಲ್ಲಿ ಬರುವ ಅನೈಮುಡಿ ಆಗಿದೆ. ಎರಡು, ಇದು ದಕ್ಷಿಣ ಭಾರತದಲ್ಲಿ ಅತಿ ಎತ್ತರವಾದ ಶಿಖರವಾಗದ. ಮೂರು, ಇದು ತಮಿಳುನಾಡಲ್ಲಿ ಕಂಡು ಬರ್ತದ ಅಂತ ಇದೆ. ಸೊ ನಿಮ್ಮ ಸರಿಯಾದ ಉತ್ತರ ಏನಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದ? ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಒಂದು ಮತ್ತು ಎರಡು ಮಾತ್ರ ಸರಿ ಆಗ್ತದ. ಹೌದಾ? ಒಂದು ಮತ್ತು ಎರಡು ಮಾತ್ರ ಸರಿ, ಆಪ್ಷನ್ ಎ. ಪಶ್ಚಿಮ ಘಟ್ಟದಲ್ಲಿ ಅತಿ ಎತ್ತರವಾದಂತಹ ಶಿಖರ ಅಣ್ಣಾಮಲೈ ಶ್ರೇಣಿ, ಇದು ದಕ್ಷಿಣ ಭಾರತದಲ್ಲಿ ಅತಿ ಎತ್ತರವಾದಂತಹ ಶಿಖರ ಅಂತ ಹೇಳ್ತೀವಿ. ತಮಿಳುನಾಡಲ್ಲಿ ಕಂಡು ಬರ್ತದ ಎನ್ನುವಂಥದ್ದು ಏನಪ್ಪಾ ಅಂದ್ರೆ ಇದು ತಪ್ಪಾಗಿತ್ತು. ಓಕೆ, ಸೊ ಒಂದು ಮತ್ತು ಎರಡು ಮಾತ್ರ ಸರಿಯಾಗಿರ್ತವೆ. ಸೊ ಹಂಗಾಗಿ ಆಪ್ಷನ್ ಯಾವುದು ಎ ಸರಿಯಾದ ಉತ್ತರವಾಗಿತ್ತು, ಎ. ಇನ್ನು ನೆಕ್ಸ್ಟ್ ಮುಂದಿನ ನೋಡೋಣ. ಮುಂದಿಂದು ಕೇರಳದಲ್ಲಿ ಕಂಡು ಬರ್ತದೆ, ತಮಿಳುನಾಡಲ್ಲ, ಯಾವುದು ಕೇರಳ ಅಂತ ಹೇಳ್ತೀವಿ, ಕೇರಳದಲ್ಲಿ ಕಂಡು ಬರ್ತದೆ ಇದು. ಇನ್ನು ನೆಕ್ಸ್ಟ್ ಮುಂದಿನ ನೋಡ್ರಿ, ಕರ್ನಾಟಕದ ಎತ್ತರವಾದಂತಹ ಶಿಖರ ಯಾವುದಂದ್ರೆ ಮುಳ್ಳಯ್ಯನಗಿರಿ ಅಂತ ಹೇಳ್ತೇವೆ. ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಇದು? ಮುಳ್ಳಯ್ಯನಗಿರಿ ಏನಿದೆಲ್ಲ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ?
ಓಕೆ, ಸೊ ಮುಳ್ಳಯ್ಯನಗಿರಿ ಪ್ರಮುಖವಾಗಿ ನಾವು ನೋಡುವಂಥದ್ದು ಚಿಕ್ಕಮಗಳೂರಿನಲ್ಲಿ ಕಂಡುಬರ್ತದೆ. ಮುಳ್ಳಯ್ಯನಗಿರಿ ಆಗಿರಬಹುದು, ಬಾಬಾ ಬುಡನ್ಗಿರಿ ಆಗಿರಬಹುದು, ಕುದುರೆಮುಖ ಪ್ರಮುಖವಾಗಿ ಅತ್ಯಂತ ಎತ್ತರವಾದಂಥವು. ಸೊ ಕರ್ನಾಟಕದ ಅತ್ಯಂತ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ನಂತರದಲ್ಲಿ ಯಾವ್ದು ಬರ್ತದ? ಬಾಬಾ ಬುಡನ್ಗಿರಿ ಬರುತ್ತೆ, ಬಾಬಾ ಬುಡನ್ಗಿರಿ. ಓಕೆ, ಆಮೇಲೆ ಸೊ ಇವು ಎಲ್ಲಿ ಕಂಡು ಬರ್ತವೆ? ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡು ಬರ್ತವೆ ಅನ್ನೋದನ್ನ ನಾವು ನೋಡ್ತೀವಿ. ಆಪ್ಷನ್ ಡಿ ಸರಿಯಾದ ಉತ್ತರವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಮೀಟರ್ ಎತ್ತರವಾಗಿರ್ತದೆ. ಸೊ ಇನ್ನು ಇದು ಬಾಬಾ ಬುಡನ್ಗಿರಿ ಪರ್ವತ ಶ್ರೇಣಿಯಲ್ಲೇ ಕಂಡು ಬರೋದನ್ನ ಕಾಣ್ತೀವಿ ಸ್ನೇಹಿತರೆ. ನದಿಗಳು ಪಶ್ಚಿಮಕ್ಕೆ ಹರಿತವೆ. ಈ ಕೆಳಗಿನವುಗಳಲ್ಲಿ ಯಾವ ನದಿಗಳು ಪಶ್ಚಿಮಕ್ಕೆ ಹರಿತವೆ ಅನ್ನೋದನ್ನ ನೀವು ಗುರುತಿಸಬೇಕು.
About Chikmagalur, Chikmagalur in southwest India.
A Mandovi ಇದೆ, ಬಿ ಜುವಾರಿ ಇದೆ, ಸಿ ಶರಾವತಿ, ಡಿ ನೇತ್ರಾವತಿ ಅಂತ ಇದೆ. ಸರಿಯಾದ ಉತ್ತರ ಯಾವುದು? ಎಸ್, ಸೊ ಇಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವಂತ ನದಿಗಳು ಪ್ರಮುಖವಾಗಿ ಯಾವುದು ಅಂತ ಕೇಳಲಾಗ್ತಾ ಇದೆ. ಸೊ ಎಲ್ಲವೂ ಕೂಡ ಹೌದು ಸ್ನೇಹಿತರೆ, ಹೌದಾ? ಯಾವುದು? ಮಾಂಡೋವಿ, ಜುವಾರಿ, ಶರಾವತಿ ಮತ್ತು ನೇತ್ರಾವತಿ ಇವೆಲ್ಲವುಗಳು ಕೂಡ ಪಶ್ಚಿಮಕ್ಕೆ ಹರಿತವೆ. ಡಿ ಸರಿಯಾದ ಉತ್ತರವಾಗಿತ್ತು ಅಂತ ಹೇಳ್ತೀವಿ. ಮಾಂಡೋವಿ ಅನ್ನುವಂಥದ್ದು ಅದನ್ನ ಮಹದಾಯಿ ನದಿ ಅಂತ ಕೂಡ ಕರಿತೀವಿ. ಗೋವಾದಲ್ಲಿ ಮಾಂಡೋವಿ ಅಂತ ಹೇಳ್ತೀವಿ. ಜೊತೆಗೆ ಅಘನಾಶಿನಿ, ಕಾಳಿ, ಪೆರಿಯಾರ್ ನದಿಗಳು ಕೂಡ ಪಶ್ಚಿಮಕ್ಕೆ ಹರಿತವೆ. ಸೊ ನೆಕ್ಸ್ಟ್ ನೋಡ್ರಿ, ಸಪ್ತ ಸೋದರಿ ರಾಜ್ಯಗಳು ಭಾರತದ ಯಾವ ಭಾಗಕ್ಕೆ ಕಂಡು ಬರ್ತವೆ? ಸಪ್ತ ಸೋದರಿ ರಾಜ್ಯಗಳು ಭಾರತದ ಯಾವ ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಪೂರ್ವ ಭಾಗಕ್ಕೆ, ಬಿ ದಕ್ಷಿಣ ಭಾಗಕ್ಕೆ, ಸಿ ವಾಯುವ್ಯ ಭಾಗಕ್ಕೆ, ಇನ್ನು ಡಿ ಈಶಾನ್ಯ ಭಾಗಕ್ಕೆ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದು ಸ್ನೇಹಿತರಲ್ಲಿ? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಉತ್ತರವನ್ನ ಗುರುತಿಸಬಹುದು. ಸಪ್ತ ಸೋದರಿ ರಾಜ್ಯಗಳು ಭಾರತದ ಯಾವ ಭಾಗಕ್ಕೆ ಕಂಡು ಬರ್ತಾವಂತಂದ್ರೆ ನಾವೇನ್ ಹೇಳ್ತೇವೆ? ಈಶಾನ್ಯ ಅಂತ ಗುರುತಿಸ್ತೇವೆ ಸ್ನೇಹಿತರೆ. ಆಪ್ಷನ್ ಡಿ ಸರಿ ಉತ್ತರವಾಗಿತ್ತು. ಈಶಾನ್ಯ ಭಾಗಕ್ಕೆ ಸಪ್ತ ಸೋದರಿ ರಾಜ್ಯಗಳು ಕಂಡು ಬರುವಂತದನ್ನ ಕಾಣ್ತೇವೆ. ಯಾವುದು ಅಂತಂದ್ರೆ ಅಸ್ಸಾಂ, ನಾಗಾಲ್ಯಾಂಡ್ ಆಗಿರ್ಬೋದು, ಅರುಣಾಚಲ್ ಪ್ರದೇಶ, ನಾಲ್ಕನೇದಾಗಿ ಮಣಿಪುರ, ಐದನೇದು ಮಿಜೋರಾಂ, ಆರನೇದು ತ್ರಿಪುರ, ಏಳನೇದು ಮೇಘಾಲಯ. ಒಟ್ಟು ಏಳು ರಾಜ್ಯಗಳು ಇವುಗಳನ್ನ ಸಪ್ತ ಸೋದರಿ ರಾಜ್ಯಗಳಂತ ಕರಿತೀವಿ. ಸೊ ಈಶಾನ್ಯ ಭಾಗಕ್ಕೆ ಕಂಡುಬರುವಂತಹ ರಾಜ್ಯಗಳಾಗಿರ್ತವೆ. ಓಕೆ, ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಕಾಡೋಮಂ ಬೆಟ್ಟಗಳು ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ಕಂಡುಬರ್ತವೆ? ಕಾಡೋಮಂ ಎಂತಕ್ಕಂತಹ ಬೆಟ್ಟಗಳು ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ಕಂಡುಬರ್ತವೆ ಅನ್ನೋದನ್ನ ನೀವು ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು ಕೇರಳ ಮತ್ತು ಆಂಧ್ರ ಪ್ರದೇಶ, ಬಿ ಕೇರಳ ಮತ್ತು ಕರ್ನಾಟಕ, ಸಿ ಕೇರಳ ಮತ್ತು ತಮಿಳುನಾಡು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ನಿಮ್ಮ ಆಯ್ಕೆ ಯಾವುದು?
ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಕೇರಳ ಮತ್ತು ತಮಿಳುನಾಡು ಅನ್ನುವಂಥದ್ದು ಆಪ್ಷನ್ ಸಿ. ಸಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಹ್ಮ್ ಕೇರಳ ಮತ್ತು ತಮಿಳುನಾಡು ಎನ್ನುವಂಥದ್ದು ಪಶ್ಚಿಮ ಘಟ್ಟಗಳ ಶ್ರೇಣಿಯಲ್ಲಿ ಇವು ಕಂಡು ಬರ್ತವೆ ಅಂತ ಹೇಳ್ತೀವಿ. ಕಾಡಮ ಬೆಟ್ಟಗಳು. ಈ ಬೆಟ್ಟದ ತಪ್ಪಲಿನಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳು ಅಂತ ನೋಡಿದ್ರೆ ಇಲ್ಲಿ ಪ್ರಮುಖವಾಗಿರುವಂತಹ ಕಂಡು ಬರುವಂತಹ ಬೆಳೆಗಳು ಶುಂಠಿ, ಮೆಣಸು ಮತ್ತು ಕಾಫಿ ಕಂಡು ಬರ್ತವೆ. ಶುಂಠಿ, ಮೆಣಸು, ಕಾಫಿ. ಓಕೆ, ಇನ್ನ ಇಲ್ಲಿ ಕಂಡುಬರುವಂತಹ ಪ್ರಮುಖ ಜಲಾಶಯಗಳು ಅಂತಂದ್ರೆ ಇಡುಕಿ ಜಲಾಶಯ ಕಂಡು ಬರ್ತದ, ಮುಲ್ಲಾ ಕುಡಾಯ್ ಮತ್ತು ಪಂಬಾ ನದಿಗಳು ಕಂಡು ಬರ್ತವೆ. ಓಕೆ, ಇವುಗಳನ್ನ ನೆನ್ಪಿಡ್ರಿ. ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಆಂಧ್ರ ಪ್ರದೇಶದ ಪ್ರಸಿದ್ಧ ತಿರುಮಲ ಕ್ಷೇತ್ರ ಕಂಡುಬರುವುದೇ ಎಲ್ಲಿ? ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂತಹ ಪ್ರಸಿದ್ಧ ತಿರುಮಲ ಕ್ಷೇತ್ರ ಏನಿದೆಲ್ಲ ತಿರುಮಲ ತಿರುಪತಿ, ಇದು ಕಂಡುಬರುವುದು ಎಲ್ಲಿ ಅನ್ನುವಂಥದ್ದನ್ನು ನೀವು ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು ಪೂರ್ವ ಘಟ್ಟಗಳಲ್ಲಿ, ಇನ್ನು ಬಿ ಪಶ್ಚಿಮ ಘಟ್ಟಗಳಲ್ಲಿ, ಸಿ ಭಾರತದ ದಕ್ಷಿಣದ ಭಾಗದಲ್ಲಿ, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದು? ಸರಿಯಾದ ಆಯ್ಕೆ ಏನಾಗಿರ್ತದ? ಪ್ರಸಿದ್ಧ ತಿರುಮಲ ಕ್ಷೇತ್ರ ಕಂಡುಬರುವಂಥದ್ದು ತಿರುಮಲ ತಿರುಪತಿ, ವೆಂಕಟರಮಣ ಗೋವಿಂದ ಅಂತ ಹೇಳ್ತೀವಿ. ಇಲ್ಲಿ ಸರಿಯಾದ ಉತ್ತರ ಪೂರ್ವ ಘಟ್ಟ ಅಂತ ಕರಿತೀವಿ. ಆಪ್ಷನ್ ಎ ಅಂತ ಯಾರು ಗುರುತಿಸ್ತೀರಿ ನಿಮ್ಮ ಉತ್ತರ ಸರಿಯಾದ ಇರ್ತದ. ಕೆಲವರು ಬಿ ಅಂತ ಕೊಡ್ತಾ ಇದ್ರಿ, ಬಟ್ ಪೂರ್ವ ಘಟ್ಟಗಳಲ್ಲಿ ಕಂಡುಬರ್ತದ. ಪೂರ್ವ ಘಟ್ಟಗಳಲ್ಲಿನ ಪಾಲ್ಕೊಂಡ ಶ್ರೇಣಿಯಲ್ಲಿ ಆಂಧ್ರ ಪ್ರದೇಶದ ತಿರುಮಲ ಪುಣ್ಯಕ್ಷೇತ್ರ ಕಂಡುಬರೋದನ್ನ ನಾವು ಕಾಣ್ತೀವಿ ಸ್ನೇಹಿತರೆ. ಓಕೆ, ಪೂರ್ವ ಘಟ್ಟಗಳಲ್ಲಿ ಕಂಡುಬರುವಂತಹ ಪ್ರಮುಖ ಶಿಖರಗಳು ಅಂತಂದ್ರೆ ನೆನ್ಪಿಟ್ಕೊಳ್ರಿ, ಆರ್ಮಕೊಂಡ ಕಂಡುಬರ್ತದ, ಮಹೇಂದ್ರಗಿರಿ ಶಿಖರ ಕಂಡುಬರ್ತದ, ಸಿಂಗರಾಜಿ ಬೆಟ್ಟ ಮತ್ತು ನೀಲಗಿರಿ ಹಾ ನಿಮಲಗಿರಿ ಅನ್ನುವಂಥದ್ದು ಸೊ ಕಂಡು ಬರ್ತವೆ ಅನ್ನುವಂಥದ್ದನ್ನು ಕಾಣ್ತೀವಿ. ಸೊ ನೆಕ್ಸ್ಟ್ ಹೊಡಿತಿತ್ತು, ಅದಕ್ಕಾಗಿ ಇದನ್ನು ಗಮನಿಸಿ ಸ್ನೇಹಿತರೆ. ಸೋನಾ ಮತ್ತು ತಪತಿ ನದಿಗಳು, ಸೋನಾ ಮತ್ತು ತಪತಿ ನದಿಗಳು ಈ ಕೆಳಗಿನ ಯಾವ ಪರ್ವತ ಶ್ರೇಣಿಯಲ್ಲಿ ಹುಟ್ಟುತ್ತವೆ? ಸೋನಾ ಮತ್ತು ತಪತಿ ನದಿಗಳು ಈ ಕೆಳಗಿನ ಯಾವ ಪರ್ವತ ಶ್ರೇಣಿಯಲ್ಲಿ ಹುಟ್ಟುತ್ತವೆ ಅನ್ನೋದನ್ನ ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ಸಾತ್ಪುರ ಪರ್ವತ ಶ್ರೇಣಿಗಳು, ಬಿ ವಿಂಧ್ಯ ಪರ್ವತ ಶ್ರೇಣಿಗಳು, ಸಿ ಅರಾವಳಿ ಬೆಟ್ಟಗಳು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ನಿಮ್ಮ ಆಯ್ಕೆ ಯಾವುದು? ಸೋನಾ ಮತ್ತು ತಪತಿ ನದಿಗಳು ಈ ಕೆಳಗಿನ ಯಾವ ಪರ್ವತ ಶ್ರೇಣಿಯಲ್ಲಿ ಹುಟ್ಟುತ್ತವೆ? ಸೋನಾ ಮತ್ತು ತಪತಿ ನದಿಗಳು ಮುಖ್ಯವಾಗಿ ಸಾತ್ಪುರ ಪರ್ವತ ಶ್ರೇಣಿಗಳಲ್ಲಿ. ಆಪ್ಷನ್ ಎ ಅಂತ ಯಾರು ಕೊಡ್ತೀರಾ ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಈ ಸಾತ್ಪುರ ಪರ್ವತ ಶ್ರೇಣಿಗಳ ಮಧ್ಯ ಭಾ ಮಧ್ಯ ಭಾರತದಲ್ಲಿ ಕಂಡುಬರ್ತವೆ ಅನ್ನೋದನ್ನು ನೋಡ್ತೀವಿ. ಯಾವುದು? ಸಾತ್ಪುರ ಪರ್ವತ ಶ್ರೇಣಿಗಳು ಭಾರತದ ಮಧ್ಯಭಾಗದಲ್ಲಿ ಕಂಡುಬರ್ತವೆ. ಸೊ ಈ ಬೆಟ್ಟಗಳು ಪೂರ್ವ ಗುಜರಾತ್ದಿಂದ ಆರಂಭವಾಗಿ ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮೂಲಕ ಛತ್ತೀಸ್ಗಢ ರಾಜ್ಯವನ್ನ ತಲುಪ್ತವೆ. ಏನು ಪರ್ವತ ಶ್ರೇಣಿ ಇದಾವಲ್ಲ ಇವು, ಈ ಬೆಟ್ಟಗಳು ಪೂರ್ವ ಗುಜರಾತ್ ರಾಜ್ಯದಿಂದ ಆರಂಭವಾಗಿ ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ರಾಜ್ಯವನ್ನ ತಲುಪ್ತವೆ.
ಇನ್ನು ನೆಕ್ಸ್ಟ್ ಮುಂದಿನ ಬನ್ರಿ. ಈ ಕೆಳಗಿನ ಯಾವ ಬೆಟ್ಟಗಳು ಭಾರತದ ಬೆಟ್ಟಗಳಲ್ಲಿ ಅತ್ಯಂತ ಪ್ರಾಚೀನ ಬೆಟ್ಟಗಳು ಅಂತ ಕರಿತೀವಿ? ಅತ್ಯಂತ ಪ್ರಾಚೀನವಾಗಿರುವಂತಹ ಬೆಟ್ಟಗಳು ಯಾವುದು ನಮ್ಮ ಭಾರತ ದೇಶದಲ್ಲಿ? ನಿಮ್ಮ ಆಯ್ಕೆಗಳು ಸ್ನೇಹಿತರೆ, ಗಾರೋ ಬೆಟ್ಟಗಳು, ಬಿ ನಾಗಾ ಬೆಟ್ಟಗಳು, ಸಿ ಅರಾವಳಿ ಬೆಟ್ಟಗಳು, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ ಸ್ನೇಹಿತರೆ? ನಾಳೆ ಬೆಳಗ್ಗೆ ಏಳು ಮೂವತ್ತರ ತರಗತಿ ನಾನು ತೆಗೆದುಕೋತೀನಿ, ಜಾಯಿನ್ ಆಗ್ರಿ, ಸಾಮಾನ್ಯ ಕನ್ನಡ. ಓಕೆ, ಸೊ ನಂತರದಲ್ಲಿ ಹಾಂ ನಂತರದಲ್ಲಿ ಒಂಬತ್ತು ಹದಿನೈದಕ್ಕಂತ ಯೂಟ್ಯೂಬ್ ಕ್ಲಾಸ್ ಇದ್ದೇ ಇರ್ತದೆ. ಸ್ವಲ್ಪ ಈ ಒಂದು ವಾರ ಲೇಟ್ ಆಗ್ತದೆ ಸ್ನೇಹಿತರೆ, ಸ್ವಲ್ಪ ಕ್ಷಮಿಸ್ರಿ. ಯಾಕಂದ್ರೆ because of ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಇರುತ್ತೆ ಅನ್ ಅಕಾಡೆಮಿಯಲ್ಲಿ, ಹಾಗಾಗಿ. ಸೊ ಅದಾದಮೇಲೆ ಐದು ಮೂವತ್ತಕ್ಕಂತೂ ಸ್ಪೆಷಲ್ ಕ್ಲಾಸ್ ಎವ್ರಿ ಡೇ ಇದ್ದೇ ಇರ್ತದೆ. ಏಳು ಗಂಟೆಗೆ ಪ್ಲಸ್ ಕ್ಲಾಸ್ ಇರ್ತದೆ. ಯಾರು ಇನ್ನೂ ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರಿ ಜಾಯ್ನ್ ಆಗಬಹುದು. ರಮೇಶ್ ಒನ್ ಟು ಎನ್ನುವಂಥ ರೆಫಲ್ ಕೋಡನ್ನು ಯೂಸ್ ಮಾಡೋ ಮೂಲಕ, ರಮೇಶ್ ಒನ್ ಟು, ಓಕೆನಾ? ಸೊ ಇಲ್ಲಿ ಸರಿಯಾದ ಉತ್ತರ ಅರಾವಳಿ ಬೆಟ್ಟಗಳು ಅಂತ ನೀವು ಬಹಳಷ್ಟು ಜನ ಹೇಳ್ತಿದ್ರಿ. ಅರಾವಳಿ ಬೆಟ್ಟಗಳು ಏನಿದಾವ ಇವುಗಳನ್ನ ದೇಶ ಒಂದು ದೇಶದ ಅತ್ಯಂತ ಪ್ರಾಚೀನ ಬೆಟ್ಟಗಳು, ವೃದ್ಧ ಬೆಟ್ಟಗಳು ಅಂತ ಕೂಡ ಕರಿತೀವಿ, ಹೌದಾ? ಅರಾವಳಿ ಬೆಟ್ಟ ಸರಿಯಾದ ಉತ್ತರವಾಗಿತ್ತು. ಅರಾವಳಿ ಪರ್ವತಗಳ ಶ್ರೇಣಿಯನ್ನ ಶಿಖರಗಳ ಸಾಲು ಅಂತ ನಾವು ಕರಿತೀವಿ. ಇಲ್ಲಿ ಉಗಮಗೊಳ್ಳುವಂತಹ ಪ್ರಮುಖ ನದಿಗಳಂತಂದ್ರೆ ಬನಾಸ್ ಆಗಿರ್ತತಿ, ಲೂನಿ ಆಗಿರ್ತತಿ, ಸಾಕಿ ಮತ್ತು ಸಾಬರಮತಿ ಕೂಡ ಆಗಿರ್ತವೆ. ಅರಾವಳಿ ಬೆಟ್ಟಗಳು ಸರಿಯಾದ ಉತ್ತರವಾಗಿತ್ತು. ನಾ ಕೊನೆ ಪ್ರಶ್ನೆ ನೋಡ್ರಿ, ಅರಾವಳಿ ಬೆಟ್ಟಗಳು ವ್ಯಾಪಿಸಿರುವಂತಹ ದೇಶಗಳು ಯಾವುವು? ಅರಾವಳಿ ಬೆಟ್ಟಗಳು ವ್ಯಾಪಿಸಿರುವಂತಹ ಪ್ರಮುಖ ದೇಶಗಳು ಯಾವುದು? ಭಾರತ ಮತ್ತು ಪಾಕಿಸ್ತಾನ, ಬಿ ಭಾರತ ಮತ್ತು ಬಾಂಗ್ಲಾದೇಶ್, ಸಿ ಭಾರತ ಮತ್ತು ಚೀನಾ, ಇನ್ನು ಡಿ ಭಾರತ ಮತ್ತು ನೇಪಾಳ ಅಂತಿದೆ. ನಿಮ್ಮ ಉತ್ತರ ಯಾವುದು? ಎಫ್ ಡಿ ಎ ಯಾವುದೇ ರೀತಿಯಾದಂಥ ಚೇಂಜಸ್ ಆಗಿಲ್ಲ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಪ್ರಕಾರ. ಕೀರ್ತಿಕುಮಾರ್ ಅವರೇ, ನೋಟಿಫಿಕೇಶನ್ ಬರ್ತಿಲ್ವಾ? Don't worry, Unacademy ಒಂದು ಇದನ್ನ ಚಾನಲಲ್ಲಾಗಿರ್ಬೋದು ಅಥವಾ ನಂದು ಇದು ಟೆಲಿಗ್ರಾಮ್ ಚಾನಲಲ್ಲಿ ನೋಡ್ತಾ ಇರಿ. ಟೆಲಿಗ್ರಾಮಲ್ಲಿ ನಾನು ಯಾವಾಗಲೂ ಕ್ಲಾಸ್ ತೊಗೊಳಕ್ಕಿಂತ ಮುಂಚೆ ನಿಮಗೆ ಹಾಕ್ಬಿಡ್ತೇನೆ ನಾನು, ಹೌದಾ? ಕ್ಲಾಸ್ ತೊಗೊಳಕ್ಕಿಂತ ಮುಂಚೆ ಏನು ಮಾಡ್ತೀನಿ ನಾನು, ಈ ಒಂದು ಕ್ಲಾಸ್ನ ಲಿಂಕನ್ನು ಹಾಕಿರ್ತೀನಿ, ನೀವು ಅಲ್ಲಿ ನೋಡ್ಕೋಬಹುದು. ಸೊ ಅದೇನು ಪ್ರಾಬ್ಲಮ್ ಆಗಲ್ಲ. ಒಂದ್ಸಲ ಏನು ಮಾಡಿರಿ, ಆ ನೋಟಿಫಿಕೇಶನ್ ಬಟನ್ ಒತ್ಕೊಡ್ರಿ, ಆಲ್ ನೋಟಿಫಿಕೇಶನ್ ಅಂತೇಳಿ. ಸೊ ಅರಾವಳಿ ಬೆಟ್ಟಗಳು ವ್ಯಾಪಿಸಿರುವಂತಹ ದೇಶಗಳು ಅಂತ ಕೇಳಿದಾಗ ಆಪ್ಷನ್ ಎ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ದೀರಿ, ಭಾರತ ಮತ್ತು ಪಾಕಿಸ್ತಾನ ಸರಿಯಾದ ಉತ್ತರ. ಅರಾವಳಿ ಬೆಟ್ಟಗಳು ಏನಪ್ಪಾ ಅಂದ್ರೆ ಬೆಟ್ಟಗಳ ಶ್ರೇಣಿಯು ಪಶ್ಚಿಮ ಭಾರತ ಮತ್ತು ಪೂರ್ವ ಪಾಕಿಸ್ತಾನಗಳಲ್ಲಿ ಸುಮಾರು ಎಂಟುನೂರು ಕಿಲೋಮೀಟರ್ ವಾಯುವ್ಯದಿಂದ ನೈಋತ್ಯದ ಕಡೆಗೆ, ಯಾವುದು ವಾಯುವ್ಯದಿಂದ ನೈಋತ್ಯದ ಕಡೆಗೆ ಅಂದ್ರೆ ರಾಜಸ್ಥಾನ, ದೆಹಲಿ, ಹರಿಯಾಣ ಮತ್ತು ಗುಜರಾತ್ ಮೂಲಕ ಏನಪ್ಪಾ ಅಂದ್ರೆ ಬಂದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯ ಹಾಗೂ ಸಿಂಧ್ ಪ್ರಾಂತ್ಯಗಳಲ್ಲಿ ಹಾದು ಹೋಗ್ತದೆ ಅರಾವಳಿ ಬೆಟ್ಟಗಳು. ಸೊ ಆಪ್ಷನ್ ಎ ಸರಿ ಉತ್ತರವಾಗಿತ್ತು, ಭಾರತ ಮತ್ತು ಪಾಕಿಸ್ತಾನದಲ್ಲಿ ಹರಡಿಕೊಂಡದ ಅನ್ನೋದನ್ನು ನೋಡ್ತೀವಿ.
ಎಸ್ ಸ್ನೇಹಿತರೆ, ಇದಿಷ್ಟು ಇವತ್ತಿನ ತರಗತಿ. Unacademy ಒಳಗೆ ನೀವು ಕೂಡ ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬೋದು. ಏಳು ಗಂಟೆಗೆ ನನ್ನ ಪ್ಲಸ್ ತರಗತಿ. ಹನ್ನೊಂದನೇ ತಾರೀಕಿನಿಂದ ಸಾಮಾನ್ಯ ಕನ್ನಡ ತರಗತಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ S D A, F D A ಮತ್ತು K P S C group ಸಿಗೋಸ್ಕರ, K P S C group ಸಿಗೋಸ್ಕರ ನೀವು ಕೂಡ ಜಾಯ್ನ್ ಆಗಬಹುದು. ಥಿಯರಿ ಕ್ಲಾಸ್ ಇರ್ತದೆ. ಇನ್ನು Unacademy join ಆಗೋದ್ರಿಂದ ಎಲ್ಲ ಫ್ಯೂಚರ್ಸನ್ನು ಪಡಿತೀರಿ. ಕೇವಲ ನನ್ನ ತರಗತಿ ಮಾತ್ರವಲ್ಲ, ಫಿಫ್ಟಿ ಫೈವ್ ಪ್ಲಸ್ ಎಜುಕೇಟರ್ಸ್ ಇರ್ತಾರೆ, ಇವರೆಲ್ಲರ ತರಗತಿಗಳನ್ನು ನೋಡಬಹುದು. ಸೊ ಇಲ್ಲಿ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಸಿಕ್ಸ್ ಮಂತ್ಸು, ಒನ್ ಇಯರ್ ಮತ್ತು ಟೂ ಇಯರ್ಸ್ಗೆ ಇರುವಂತಹ ಸಬ್ಸ್ಕ್ರಿಪ್ಷನ್ ಸ್ನೇಹಿತರೆ. ಓಕೆ, ಸೊ ಇಲ್ಲಿ ಏನು ಮಾಡ್ತೀರಾ, ಗೆಟ್ ಸಬ್ಸ್ಕ್ರಿಪ್ಷನ್ ಓದ್ತೀರಾ, ಈ ಥರ ಪೇಜ್ ಓಪನ್ ಆಗುತ್ತಾ. ಇಲ್ಲಿ ಯಾವ್ದು ಬೇಕೋ ಸಬ್ಸ್ಕ್ರಿಪ್ಷನ್ ಚೂಸ್ ಮಾಡಿರಿ. Have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಡ್ರಿ, ಅಪ್ಲೈ ಕೊಡ್ತೀರಾ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತಾ. ನಂತರ ಪ್ರೊಸೀಡ್ ಟು ಪೇ ಕೊಡ್ತೀರಾ, ಅಮೌಂಟ್ ಕಾಣಿಸುತ್ತಾ, ರಿದೀಮ್ ಅಂತ ಬರುತ್ತಾ, ರಿದೀಮ್ ಅಂತ ಒತ್ಕೊಡ್ರಿ, ನಿಮಗೆ ಇನ್ನಷ್ಟು ಡಿಸ್ಕೌಂಟ್ ಆಗುತ್ತೆ. ಟೋಟಲ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟನ್ನು ನೀವು ಪಡಿಬಹುದು. ಇ ಎಮ್ I ಬೇಕಾಗಿದ್ರೆ ಇದನ್ನು ಚೂಸ್ ಮಾಡಿರಿ, ಇಲ್ಲ ಅಂತಂದರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದು. ಸ್ನೇಹಿತರೆ, seven zero one nine eight two zero eight seven zero ಇದು ನನ್ನ ವಾಟ್ಸಪ್ ನಂಬರ್ ಆಗಿರ್ತದೆ. ಅಥವಾ ನೀವು ಕರೆ ಕೂಡ ಮಾಡ್ಬೋದು. ಮುಂದಿನ ಫಿಫ್ಟೀನ್ ಮಿನಿಟ್ಸ್ ಇದು ಆನ್ ಇರ್ತದೆ, ನೀವು ಕರೆ ಮಾಡಿ ಮಾತಾಡ್ಬೋದು ನನ್ನ ಜೊತೆ, ಸರಿನಾ? ಏನಾದ್ರು ಡೌಟ್ಸ್ ಇದ್ದರೆ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. Seven zero one nine eight two zero eight seven zero ಆಗಿರ್ತದೆ, ಸರಿನಾ? ಸೊ ಮತ್ತೆ ನಾವು ಭೇಟಿಯಾಗೋಣ ಹಂಗಿದ್ರೆ ನಾಳೆ ದಿವಸ, ನಾಳೆ ಬೆಳಗ್ಗೆ ಭೇಟಿಯಾಗೋಣ. ಸೊ ಇದನ್ನು ನಾವು ಹಿಂದೆ ನಿನ್ನೆ ದಿವಸ ನೋಡಿರುವಂಥ ಕ್ವಶನ್ಸ್ ಆಗಿದ್ದು ಈ ಹಿಂದೆ. ಓಕೆ, ಸೊ ಮತ್ತೆ ಭೇಟಿಯಾಗೋಣ ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ ಸ್ನೇಹಿತರೆ. Thank you, ಧನ್ಯವಾದ ಸ್ನೇಹಿತರೆ. ಗುಡ್ ನೈಟ್, ಶುಭರಾತ್ರಿ.